ಎಲ್ಲರಿಗೂ ನಮಸ್ಕಾರ. ನಾನು Sphoorty Dhannur, project director, Rotary Cricket Premier League. ಇಲ್ಲಿ ಒಂದು 3 ದಿವಸ ನಾವು ರೋಟ್ರಿ ಹಬ್ಬವನ್ನೇ ಹಮ್ಮಿಕೊಂಡಿದ್ದೆವು. ಏನಂದರೆ educate a child, empower a future. ಬಡ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡಬೇಕಂತ ಒಂದು ಪ್ರಾಜೆಕ್ಟನ್ನು ನಾವು Rotary Club of Bidar Silver Star ವತಿಯಿಂದ ಈ ವರ್ಷ ಕ್ರಿಕೆಟನ್ನು ಮಾಡಿಸ್ತಾ ಇದ್ದೀವಿ. ಇದು ಏನಂದರೆ 25 ಲಕ್ಷ ನಾವು ಸಂಗ್ರಹ ಮಾಡಿ ಬಡ ಮಕ್ಕಳಿಗೆ ಇಡೀ ಡಿಸ್ಟ್ರಿಕ್ಟಲ್ಲೇ ಎಲ್ಲ ಕಡೆಯಿಂದ ಹುಡ್ಕೊಂಡು ಬಂದು ಅವರನ್ನು ಓದಿಸ್ಬೇಕಂತ ನಾವು ಒಂದು ಆಶೆಯನ್ನು ಇಟ್ಕೊಳ್ತಿದ್ದೀವಿ. ಯಾಕಂದರೆ ಮಕ್ಕಳಿಗೆ ಓದಿಸಿದ್ರೆ ನಮ್ಮ ದೇಶ ಮುಂದೆ ಹೋಗುತ್ತೆ, ನಮ್ಮ ಡಿಸ್ಟ್ರಿಕ್ಟ್ ಮುಂದೆ ಹೋಗುತ್ತೆ, ಬೀದರ್ ಮುಂದೆ ಹೋಗುತ್ತೆ ಅಂತ ಒಂದು ಆಸೆ ನಮ್ಮೆಲ್ಲರದು. ಸೊ ತಾವೆಲ್ಲ ಪ್ಲೀಸ್ ಬನ್ನಿ, ನಮ್ಮ ಟೀಮ್ಸನ್ನು ಚಿಯರಪ್ ಮಾಡಿ. ಎಂಟು ಟೀಮ್ಸ್ ಇದ್ದಾವೆ, 120 ಪ್ಲೇಯರ್ಸ್ ಇವತ್ತು ಆಡ್ತಾ ಇದ್ದಾರೆ. ಎಲ್ಲರೂ educate a child, empower a ಫ್ಯೂಚರ್ಗೋಸ್ಕರ, ಈ ಒಂದು ಕಾಸ್ಗೋಸ್ಕರ ಆಡ್ತಾ ಇದ್ದಾರೆ. ಸೊ ಪ್ಲೀಸ್, ಇಲ್ಲಿ BVB ಕಾಲೇಜಲ್ಲಿ ನಡೀತಾ ಇದೆ. ತಾವೆಲ್ಲರೂ ಬನ್ನಿ, ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೂ ಮುಂದೆ ನಮ್ಮ ಕ್ಲಬ್ ಬೆಳೆಯಲಿ ಅಂತ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.